ನಾವು BENEFICIARY REDRESSAL ಅಂದರೆ ಕುಂದುಕೊರತೆಗಳ ವಿಭಾಗ ಅಂತಂದರೆ, ಈಗ ಯಾರಾದರೂ ಕಂಪ್ಲೇಂಟ್ ಆಗಿರ್ತಾರೆ ಅಂಗನವಾಡಿ ಕೇಂದ್ರ ಮಟ್ಟದಲ್ಲಿ, ಆನ್ಲೈನ್ ಸೆಂಟ್ರಿಗೆ ಫೋನ್ ಮಾಡಿ ನಮಗೆ ಪ್ರೈವೇಟ್ ಫುಡ್ ಸಪ್ಲೈ ಮಾಡಿರೋದಿಲ್ಲ, ಅದು ಸಪ್ಲೈ ಮಾಡಿರ್ತಾರೆ. ಅಂಥ ಕಂಪ್ಲೇಂಟ್ನ ನೀವು ಯಾವ ರೀತಿ ಬಗೆಹರಿಸಬೇಕು, ನಿಮ್ಮ ಕೇಂದ್ರದ್ದು ಯಾವ ರೀತಿ ಬಗೆಹರಿಸಬೇಕು? ಇಲ್ಲಿ ಈ ರೀತಿ ಬಂದಿವೆ ನೋಡಿ. ಸೂಪರ್ವೈಸರ್ ಲಾಗಿನಲ್ಲಿ 6 ಬಂದಿವೆ, ಅಂಗನವಾಡಿ ಲಾಗಿನಲ್ಲಿ 5 ಬಂದಿವೆ. ಇದನ್ನು ಯಾವ ರೀತಿ ಬಗೆಹರಿಸಬೇಕಂತಂದರೆ, ಇಲ್ಲೊಂದು ಟಿಕೆಟ್ಸ್ ಪೆಂಡಿಂಗ್ ಅಂತಿದೆ ನೋಡಿ. ಈ ಪೆಂಡಿಂಗ್ ಅಂತ ಯಾವುದಿದೆ ಅಂತ ಇಲ್ಲಿ ಸೂಪರ್ವೈಸರ್ಗೆ ಸಂಬಂಧಪಡ್ತದೆ. ನಾವಿಲ್ಲಿ ಸೂಪರ್ವೈಸರ್ ತೆಗೆದುಕೊಂಡು ಇದು ನಮ್ಮ ಲಾಗಿನ್ ಅಂದರೆ ಪ್ರಾಜೆಕ್ಟ್ ಲಾಗಿನಲ್ಲಿ ನಾನು ತೋರಿಸ್ತಾ ಇರೋದು. ನಂತರ ನೀವು ನಿಮ್ಮ ಲಾಗಿನ್ನಲ್ಲಿ ಅಂದರೆ ಪೋಷನ್ ಟ್ರ್ಯಾಕರ್ನಲ್ಲಿ ಯಾವ ರೀತಿ ಅದನ್ನು ಅಪ್ಡೇಟ್ ಮಾಡಬೇಕೆಂಬುದನ್ನು ತಿಳಿಸ್ತೀನಿ. ಇವಾಗ ಸೂಪರ್ವೈಸರ್ ಲಾಗಿನ್ ಪ್ರೆಸ್ ಮಾಡಿ. ಇಲ್ಲೊಬ್ಬರು ಬಂದು ಮಾಡಿದ್ದಾರೆ ನೋಡಿ, ಸಿದ್ದಪ್ಪ ಅಂಬರು 29/8/2025ರಂದು ಅಡಾಲ್ಸೆಂಟ್ ಗರ್ಲ್ಸ್ ಅಂದರೆ ಕಿಶೋರರಿಗೆ ನಮಗೆ ಫುಡ್ ಸಪ್ಲೈ ಮಾಡಿಲ್ಲ ಅಂತೇಳಿ ಕಂಪ್ಲೇಂಟ್ ಹಾಕಿದ್ದಾರೆ. ಇದು ಡೀಟೇಲ್ಸ್ ನೋಡಬೇಕಾದ್ರೆ ನೋಡಿ, ಅವ್ರ ಹೆಸರು, ಮೊಬೈಲ್ ನಂಬರ್, TH load, ಅವ್ರು ಏನು ಡಿಸ್ಕ್ರಿಪ್ಷನ್ ಅಂದರೆ THR message received but THR is not been provided. ಅಂದರೆ THR ನೀಡಿರುತ್ತೆ ಅಂತ ಮೆಸೇಜ್ ಬಂದಿದೆ ಮೊಬೈಲ್ಗೆ, ಆದರೆ ನಮಗೆ THR food supply ಮಾಡಿರೋದಿಲ್ಲ ಅಂತೇಳಿ ಕಂಪ್ಲೇಂಟ್ ಹಾಕಿದ್ದಾರೆ. ಅದು ಕೇಂದ್ರ ಹೆಸರು ಎಲ್ಲ ಬರುತ್ತೆ, ಅದೇನು ತೋರ್ಸೋಕ್ಕೆ ಹೋಗಲ್ಲ ನಾನು. ನಂತರ ಈ ರೀತಿ ಕಂಪ್ಲೇಂಟ್ ಬಂದವನ್ನ ನಿಮ್ಮ ಪೋಷನ್ ಟ್ರ್ಯಾಕರ್ನಲ್ಲಿ ಯಾವ ರೀತಿ ಅಪ್ಡೇಟ್ ಮಾಡಬೇಕು, ಕಂಪ್ಲೇಂಟ್ ಯಾವ ರೀತಿ ಬಗೆಹರಿಸಬೇಕು ಎಂಬುದನ್ನು ನೆಕ್ಸ್ಟ್. ಇವಾಗ ನಾನು ಒಬ್ಬರು ಪೋಷನ್ ಟ್ರ್ಯಾಕರ್ನ ಕಂಪ್ಲೇಂಟ್ ಆಗಿರೋದನ್ನು ಲಾಗಿನ್ ಮಾಡಿದ್ದೇನೆ. ಇವಾಗ ನಾವು ಆ ಕಂಪ್ಲೇಂಟ್ನ ಯಾವ ರೀತಿ ಬಗೆಹರಿಸಬೇಕು, ಯಾವ ರೀತಿ ಅಪ್ಡೇಟ್ ಮಾಡಬೇಕು ಆ ಕಂಪ್ಲೇಂಟನ್ನು ಎಂಬುದನ್ನು ಏನು ಮಾಡಬೇಕು, ಇಲ್ಲಿ ಮೊದಲಿಗೆ ಇಲ್ಲಿ ಮೋರ್ ಅಂತಿದೆ ನೋಡಿ, ಇನ್ನಷ್ಟು ಅಂತ ಹೇಳಿದೆ ಕನ್ನಡದಲ್ಲಿ, ಇದ್ರ ಮೇಲೆ ಪ್ರೆಸ್ ಮಾಡಿಕೊಳ್ಬೇಕು. ಈ ರೀತಿ ಪ್ರೆಸ್ ಮಾಡಿದಾಗ ಇಲ್ಲಿ ಬರುತ್ತೆ ನೋಡಿ, ಫಲಾನುಭವಿ ಕುಂದುಕೊರತೆಗಳ ನಿವಾರಣಾ ವ್ಯವಸ್ಥೆ ಅಂತ ಹೇಳಿದೆ ನೋಡಿ, ಇದ್ರ ಮೇಲೆ ಪ್ರೆಸ್ ಮಾಡಿಕೊಳ್ಬೇಕು. ಈ ರೀತಿ ಪ್ರೆಸ್ ಮಾಡಿಕೊಂಡಾಗ ಹೊಸ ಸಮಸ್ಯೆಗಳಂತೇಳಿ ಬಂದಿದೆ ನೋಡಿ, ಇಲ್ಲಿ ಪರಿಹರಿಸೋದಂತೇಳಿ ಇಲ್ಲಿ ಬರುತ್ತೆ. ಹೊಸ ಸಮಸ್ಯೆ ಏನಂದರೆ ನೋಡಿ, ಇವ್ರ ಹೆಸರು ಬರುತ್ತೆ, ಟಿಕೆಟ್ ನಂಬರ್ ಕೌಂಟ್ ಬರುತ್ತೆ. ಆಮೇಲೆ ಇವ್ರದ್ದು ಏನು ಮಾಡಬೇಕು, ಡೀಟೇಲ್ಸ್ ನೋಡಬೇಕು. ಡೀಟೇಲ್ಸ್ ನೋಡ್ಬೇಕಾದ್ರೆ ಏನು ಮಾಡಬೇಕು, ಈ ಜಾಗದಲ್ಲಿ ಪ್ರೆಸ್ ಮಾಡಿಕೊಳ್ಬೇಕು. ಈ ರೀತಿ ಪ್ರೆಸ್ ಮಾಡಿಕೊಂಡಾಗ ನಮಗೆ ಅವ್ರ ಹೆಸರು ಬರುತ್ತೆ, ಆ ಫಲಾನುಭವಿ ಯಾರು ಫಲಾನುಭವಿ ಅವ್ರ ಮೊಬೈಲ್ ನಂಬರ್ ಬರುತ್ತೆ, ಯಾವ ಡೇಟಿಗೆ ಕಂಪ್ಲೇಂಟ್ ರೈಸ್ ಮಾಡ್ಯಾರ ಅವರು ಅಂತೇಳಿ ಬರುತ್ತೆ. ಪರಿಹರಿಸಿದಂತೆ ಮಾರ್ಕ್ ಮಾಡಿ ಅಂತೇಳಿದೆ ನೋಡಿ, ಇದ್ರ ಮೇಲೆ ಪ್ರೆಸ್ ಮಾಡಿಕೊಳ್ಬೇಕು. ಈ ರೀತಿ ಪ್ರೆಸ್ ಮಾಡಿದಾಗ ನಮಗೆ ಬರುತ್ತೆ ದೃಢೀಕರಿಸಿ, ದೃಢೀಪಡಿಸಿ ಅಂತೇಳಿ ಟಿಕೆಟನ್ನು ಪರಿಹರಿಸಲಾಗಿದೆ ಎಂದು ಗುರುತಿಸಲು ನೀವು ಖಚಿತವಾಗಿ ಬಯಸುವಿರಾ ಅಂತ ಬರುತ್ತೆ. ಅವಾಗ ನಾವೇನು ಮಾಡಬೇಕು, ಇಲ್ಲಿ ಸರಿ ಅಂತಿದೆ ನೋಡಿ, ಅದ್ರ ಮೇಲೆ ಪ್ರೆಸ್ ಮಾಡಬೇಕು. ಈ ರೀತಿ ಪ್ರೆಸ್ ಮಾಡಿದಾಗ ರೆಕಾರ್ಡನ್ನು ಯಶಸ್ವಿಯಾಗಿ ನವೀಕರಿಸಲಾಗಿದೆ ಅಂತೇಳಿ ಬರುತ್ತೆ. ಅವಾಗ ನೀವು ಏನು ಮಾಡ್ತೀರಿ, ನಿಮಗೆ ಬಂದಿರತಕ್ಕಂಥ ಕಂಪ್ಲೇಂಟ್ ಇವಾಗ ಸಾಲ್ವ್ ಆಯಿತು. ನಮಗೆ ಅಂತ ಇಲ್ಲ ಇಲ್ಲಿ ಯಾವುದು ಇಲ್ಲಿ ಪರಿಹರಿಸಲಾಗಿದೆ ಅಂತಂದರೆ ಇದ್ರ ಮೇಲೆ ಪ್ರೆಸ್ ಮಾಡಿದಾಗ ನಾವು ಈ ಕಂಪ್ಲೇಂಟನ್ನು ಪರಿಹರಿಸಲಾಗಿದೆ ಅಂತೇಳಿ ಈ ಜಾಗದಲ್ಲಿ ಬರುತ್ತೆ. ಈ ರೀತಿಯಾಗಿ ಪರಿಹರಿಸಲಾಗಿದೆ, ಈ ರೀತಿಯಾಗಿರಬೇಕು. ಸ್ಟೇಟ್ನಲ್ಲಿ, ಜಿಲ್ಲೆಯಲ್ಲಿ, ತಾಲೂಕಿನಲ್ಲಿ ಮತ್ತು ಪ್ರಾಜೆಕ್ಟ್ ಲಾಗಿನ್ನಲ್ಲಿ ಇಷ್ಟು ಇಷ್ಟು ಈ ಲಾಗಿನ್ನಲ್ಲೇ ನಿಮ್ಮ ಕಂಪ್ಲೇಂಟ್ ಆಗಿದ್ದು ಗೋಚರಿಸ್ತದೆ. ಅವಾಗ ನೀವು ಸಡನ್ಲಿ ನಾವು ಕಂಪ್ಲೇಂಟ್ ಆಗಿದೆ ಅಂತ ಅಂದಾಗ ನೀವು ಈ ರೀತಿ ಪೋಷಣ್ ಟ್ರಾಕರ್ನಲ್ಲಿ ಲಾಗಿನ್ ಆಗಿ ಈ ರೀತಿ ಬಗೆಹರಿಸಬಹುದಾಗಿದೆ. ಇದು ಕಂಪ್ಲೇಂಟ್ ಬಂದಿರೋದನ್ನು ಯಾವ ರೀತಿ ಪರಿಹರಿಸಬೇಕೆಂಬುದನ್ನು ಈ ವಿಡಿಯೋದಲ್ಲಿ ತಿಳಿಸಲಾಗಿದೆ. ಮತ್ತೊಂದು ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ನಮಸ್ತೆ.